ಇವತ್ತು ಒಂದು ರಾಜ್ಯಕ್ಕೆ ಶುಭ ದಿನ ಅಂತೇಳಿ, ಭವಿಷ್ಯದ ನಾಯಕರು ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಡಿ ಕೆ ಸುರೇಶ್ ಸಾಹೇಬರು ಎಂ ಪಿ ಆಗಿ ಕನಕಪುರ ಎಂ ಪಿ ಕ್ಷೇತ್ರದ ಭಾರಿ ಅಚ್ಚುಮೆಚ್ಚಿನ ನಾಯಕರಾಗಿ ಡೆಲ್ಲಿನಲ್ಲಿ ಬರ್ತಕ್ಕಂಥ ಎಂ ಪಿ ಕೋಟವನ್ನು ತಂದು ನಂಬರ್ ಒನ್ ಸ್ಥಾನದಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಇವತ್ತು ಅವರಿಗೆ ರಾಜ್ಯದ ಬಬುಲ್ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ರಾಜ್ಯದ ರೈತರಿಗೆ ಹಾಗೂ ರಾಜ್ಯದ ಏನು ಹಾಲು ಒಕ್ಕೂಟ ಮಂಡಳಿ ಇದೆ, ಒಂದು ಹೊಸ ಕ್ರಾಂತಿ ಶುರುವಾಗ್ತದೆ ಅನ್ನೋದಕ್ಕೆ ಎರಡನೇ ಮಾತಿಲ್ಲ. ಹಾಗಾಗಿ ಈ ದಿನ ಅವರು ಅಧ್ಯಕ್ಷ ಆಗಿರೋದಕ್ಕೆ ಈ ರಾಜ್ಯದ ಜನತೆ ಪರವಾಗಿ, ಈ ರಾಜ್ಯಕ್ಕೆ ರಾಜ್ಯದ ನಾಯಕನಾಗಿ ಹೊರಹೊಮ್ಮಲಿ, ರಾಜ್ಯದ ಭವಿಷ್ಯ ನಿರ್ಮಾಣವಾಗಲಿ, ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಇವತ್ತು ಅಧ್ಯಕ್ಷ ಆಗಿರೋದಕ್ಕೆ ನಾನು ಶುಭ ಕೋರ್ತೇನೆ. ನನ್ನ ಹೆಸರು ಪ್ರಕಾಶ್ ಅವರು ಅಂತೇಳಿ, ಹಾಸನ ಮಾಜಿ ಎ ಪಿ ಎಂ ಸಿ ಸದಸ್ಯರು.